ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಗುಬ್ಬಿ. ನಾನಿವತ್ತು ನಿಮಗೆಲ್ಲ ಗೂಬೆ ಯಾಕೆ ರಾತ್ರಿ ಹೊತ್ತೇ ಜಾಸ್ತಿ ಓಡಾಡುತ್ತೆ, ಬೆಳಗ್ಗೆ ಹೊತ್ತು ಜಾಸ್ತಿ ಓಡಾಡೋದಿಲ್ಲ, ಮತ್ತು ಕಾಗೆ ಯಾಕೆ ಕೋಗಿಲೆ ಮೊಟ್ಟೆನ ಮರಿ ಮಾಡುತ್ತೆ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಒಂದು ದೊಡ್ಡ ಮಾವಿನ ತೋಪಿರುತ್ತೆ. ಆ ತೋಪಲ್ಲಿ ಒಂದು ಕಾಗೆ ಮತ್ತು ಒಂದು ಗೂಬೆ ತುಂಬ ಬೆಸ್ಟ್ ಫ್ರೆಂಡ್ಸ್ ಆಗಿರ್ತವೆ. ಒಂದಿನ ಆ ತೋಪಿಗೆ ಒಬ್ಬ ಹುಡುಗ ಬಂದು ಆ ತೋಪಿನಲ್ಲಿರೋ ಒಂದು ಮಾವಿನ ಮರದಲ್ಲಿರೋ ಒಂದು ಹಣ್ಣನ್ನು ನೋಡಿ ಅದನ್ನು ತಿನ್ನಬೇಕು ಅಂತ ಇಷ್ಟಪಟ್ಟು ಕೆಳಗಡೆ ಇದ್ದ ಒಂದು ಮಣ್ಣಿನ ಉಂಡೆ ತಗೊಂಡು ಎಸಿತಾನೆ. ಅದು ಮಾವಿನ ಹಣ್ಣಿಗೆ ಬೀಳದೆ ಗೂಬೆ ತಲೆಗೆ ಹೋಗಿ ಬಿದ್ದುಬಿಡುತ್ತೆ. ನಂತರ ಅದು ಆ ಆ ತಲೆಯಿಂದ ಜಾಸ್ತಿ ರಕ್ತ ಸುರಿತಾ ಇರುತ್ತೆ. ಅದಕ್ಕೆ ಕಾಗೆ ಅದನ್ನು ನೋಡಿಬಿಟ್ಟು ಗೆಳೆಯಂಗೆ ಈ ಥರ ಆಗ್ಬಿಡ್ತಲ್ಲ ಅಂತ ಹೇಳ್ಬಿಟ್ಟು ಅದೇ ತೋಪಲ್ಲಿ ವಾಸ ಆಗಿರೋ ಕೋಗಿಲೆ ಹತ್ರ ಕರ್ಕೊಂಡೋಗುತ್ತೆ. ಕೋಗಿಲೆ ಇದಕ್ಕೆ ಬೇರೆ ಇದಕ್ಕೆ ಆಯಿಂಟ್ಮೆಂಟು ಅದೆಲ್ಲ ಚಿಕಿತ್ಸೆ ಏನು ಕೊಡೋದಕ್ಕಾಗೋದಿಲ್ಲ, ಇದಕ್ಕೆ ಪ್ರಕೃತಿ ಚಿಕಿತ್ಸೆನೇ ಒಂದು ಒಳ್ಳೆ ಚಿಕಿತ್ಸೆ ಅಂತ ಹೇಳುತ್ತೆ. ಮತ್ತು ಯಾವ ಥರ ಪ್ರಕೃತಿ ಚಿಕಿತ್ಸೆ ಅಂತ ಕೇಳಿದಾಗ ಕೋಗಿಲೆ ಹೇಳುತ್ತೆ, ಇದಕ್ಕೆ ಇಲ್ಲಿ ಪಕ್ಕದಲ್ಲಿ ಒಂದು ಕೊಳ ಇದೆ, ಆ ಕೊಳದಲ್ಲಿ ದಿನ ಮೂರು ಬಾರಿ ಮುಳುಗಿ ಎದ್ದು ಮುಳುಗಿ ಎದ್ದು ಮಾಡಿದರೆ ಗೂಬೆ ತಲೆಯಲ್ಲಿರೋ ಮಣ್ಣಿನ ಉಂಡೆ ಕರ್ಗಿ ಒಂದು ವಾರದಲ್ಲೇ ಅದು ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳುತ್ತೆ. ಇದೇ ಥರ ಗೂಬೆನೂ ಮೂ ಒಂದು ವಾರ ಗಂಟ ಮಾಡುತ್ತೆ, ನಂತರ ಹುಷಾರಾಗುತ್ತೆ. ಮತ್ತೆ ಒಂದು ತಿಂಗಳಾಗುತ್ತೆ. ಗೂಬೆ ಕೋಗಿಲೆದು ದುಡ್ಡನ್ನ ಕಾಗೆ ಮತ್ತು ಕೋಗಿಲೆ ಕೊಟ್ಟಿರೋದಿಲ್ಲ. ಈ ಕೋಗಿಲೆ ಇದ್ದು ಕೋಗಿಲೆ ಕಾಗೆ ಹತ್ರ ಹೋಗಿ ಕೇಳುತ್ತೆ, ನನ್ನ ದುಡ್ಡು ಯಾರು ಕೊಡ್ತಾರೆ ಅಂತನ. ನಾನು ಯಾಕೆ ಕೊಡಲಿ, ಗೂಬೆ ಕೊಡುತ್ತೆ ಅಂತ ಹೇಳುತ್ತೆ. ಕೋಗಿಲೆ ಮತ್ತೆ ಗೂಬೆ ಹತ್ರ ಹೋಗಿ ನನ್ನ ದುಡ್ಡು ಯಾರು ಕೊಡ್ತಾರೆ ಅಂತ ಕೇಳುತ್ತೆ. ನೀನು ಏನೋ ಮಾಡಲಿಲ್ಲ, ನೀನೇನಾದರೂ ಮೆಡಿಸಿನ್ ಕೊಟ್ಟಿದ್ದಿದ್ರೆ ನಾನು ನಿನಗೆ ದುಡ್ಡು ಕೊಡ್ತಾ ಇದ್ದೆ, ಮತ್ತು ನೀನು ಸೊಪ್ಪು ಮತ್ತು ಎಲೆಗಳನ್ನ ಅರ್ದು ಏನಾದರೂ ಔಷಧಿ ಕೊಟ್ಟಿದ್ದಿದ್ರೆ ಅದಕ್ಕೂ ಕೊಡ್ತಾ ಇದ್ದೆ, ನಾನೇ ಹೋಗಿ ನಾನೇ ಮುಳುಗಿ ನಾನೇ ಎದ್ದು ನಿನಗೇನಕ್ಕೆ ದುಡ್ಡು ಕೊಡಬೇಕು ಅಂತ ಕೇಳುತ್ತೆ. ಇದರಿಂದ ಕೋಗಿಲೆಗೆ ತುಂಬ ಬೇಜಾರಾಗಿ ಕೋಗಿಲೆ ಗರುಡನ ಹತ್ರ ಹೋಗುತ್ತೆ. ನನಗೆ ನ್ಯಾಯ ಕೊಡಿಸಿ ಗರುಡ, ನೀವೇ ಅಲ್ವಾ ಪಂಚಾಯಿತಿ ಅಧ್ಯಕ್ಷರು ಅಂತಾನ. ಗರುಡ ಒಂದು ಸಭೆ ಕರೆಯುತ್ತೆ, ಎಲ್ಲ ಪಕ್ಷಿಗಳು ಅಲ್ಲಿಗೆ ಬಂದು ಸೇರಿರ್ತವೆ. ಆದರೆ ಗೂಬೆ ಮಾತ್ರ ಬಂದಿರೋದಿಲ್ಲ, ಕಾಗೆ ಬಂದಿರುತ್ತೆ ಅಲ್ವಾ. ಅದಕ್ಕೆ ಗರುಡ ಹೇಳುತ್ತೆ, ನಿನ್ನ ಫ್ರೆಂಡಿಗೆ ಗಾಯ ಆಗಿದ್ದು ನೀನೇ ದುಡ್ಡು ಕೊಡಬೇಕು ಅಂತಾನ. ಅದಕ್ಕೆ ಕಾಗೆ ಹೇಳುತ್ತೆ, ಅವನಿಗಾಗಿದ್ದು ನಾನು ಯಾಕೆ ದುಡ್ಡು ಕೊಡಬೇಕು, ನನ್ನ ಹತ್ರ ದುಡ್ಡು ಇಲ್ಲ ಈಗ ಅಂತಾನ. ಅದಕ್ಕೆ ಕೋಗಿಲೆ, ನಿನ್ನ ಹತ್ರ ದುಡ್ಡಿಲ್ಲ ಅಂದರೆ ಏನಂತೆ, ನೀನು ಬಂದು ನನ್ನ ಮನೆಗೆ ಕೆಲಸ ಮಾಡು ಅಂತ ಹೇಳುತ್ತೆ. ಕಾಗೆ, ನೀನು ನೀನು ಕಟ್ಟೋದು ಗೂಡು, ನಿನ್ನ ಮನೇಲಿ ನನಗೇನು ಕೆಲಸ ಇರುತ್ತೆ ಅಂತಾನ. ನಿನ್ನ ನನ್ನ ಮನೇಲಿ ನಿನಗೇನು ಕೆಲಸ ಇರಲ್ಲ, ನಾನು ಇಡೋ ಮೊಟ್ಟೆನ ನೀನು ಮರಿ ಮಾಡು ಸಾಕು, ನನಗೆ ಎಷ್ಟೊಂದು ಕೆಲಸ ಇರುತ್ತೆ, ನಾನು ಕೆಲ್ಸಕ್ಕೆ ಹೋಗ್ತೀನಿ, ನಿನ್ನ ಮನೇಲಿ ಕುತ್ಕೊಂಡು ಮೊಟ್ಟೆಗಳನ್ನ ಮರಿ ಮಾಡಿ ಅವುಗಳನ್ನ ಸಾಕಿ ನೀನು ಹರಿದನ್ನ ಕಳಿಸ್ಬೇಕು ಅಂತಾನ. ಇದನ್ನ ಕಾಗೆನೂ ಒಪ್ಕೊಳ್ಳುತ್ತೆ, ಮತ್ತು ಎಲ್ಲರೂ ಒಪ್ಕೊಳ್ತಾರೆ. ಅದಕ್ಕೆ ಕಾಗೆ ಹೇಳುತ್ತೆ, ನನಗೇನೋ ಶಿಕ್ಷೆ ಆಯಿತು, ಆದರೆ ಗೂಬೆಗೆ ಏನು ಶಿಕ್ಷೆ, ಅದು ಅದಕ್ಕೆ ತಾನೇ ಗಾಯ ಆಗಿದ್ದು ಅಂತ ಹೇಳುತ್ತೆ. ಗೂಬೆಗೆ ಆಗಲೇ ಶಿಕ್ಷೆ ಆಗಿದೆ, ಅದು ಬೆಳಗ್ಗೆ ಹೊತ್ತು ಎಲ್ಲಾದರೂ ಕಂಡ್ರೆ ಎಲ್ಲ ಪಕ್ಷಿಗಳ ಗುಂಪೆಲ್ಲ ಅದಕ್ಕೆ ದಾಳಿ ಮಾಡ್ತವೆ, ಅದಕ್ಕೆ ಅದು ರಾತ್ರಿ ಹೊತ್ತಲ್ಲೇ ಒಂಟಿ ಪಿಶಾಚಿ ಥರ ಓಡಾಡಬೇಕು ಅಂತ ಹೇಳುತ್ತೆ.
ಇದನ್ನು ಎಲ್ಲ ಪಕ್ಷಿಗಳು ಒಪ್ಕೊತವೆ. ಅದಕ್ಕೆ ಅವತ್ತಿಂದ ಇವತ್ತುವರ್ಗು ಗೂಬೆ ಯಾವಾಗಲೂ ರಾತ್ರಿ ಹೊತ್ತಲ್ಲೇ ಓಡಾಡುತ್ತೆ, ಕಾಗೆ ಯಾವಾಗ್ಲೂ ಗೋ ಕೋಗಿಲೆ ಮೊಟ್ಟೆಗಳನ್ನ ಮರಿ ಮಾಡುತ್ತೆ. ಧನ್ಯವಾದಗಳು.